ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ. ಇಂದು ನಾನು ನಿಮಗೆ ಮಿಕ್ಸ್ ಫ್ರೂಟ್ ಜಾಮ್ ಮಾಡುವ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ನಾನು ನನ್ನ ಮನೆಯಲ್ಲಿಯೇ ಇರುವಂಥ ಹಣ್ಣುಗಳನ್ನು ತೆಗೆದುಕೊಂಡಿರುತ್ತೇನೆ. ಈ ಹಣ್ಣುಗಳು ಸಿಹಿ ಮತ್ತು ಹುಳಿ ಮಿಶ್ರಿತವಾಗಿವೆ. ಇದರಿಂದ ಜಾಮ್ ತುಂಬ ಚೆನ್ನಾಗಿ ಬರುತ್ತದೆ. ನಾನು ಈ ಹಣ್ಣುಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಸಿಪ್ಪೆ ಮತ್ತು ಬೀಜಗಳಿಂದ ಬಿಡಿಸಿಕೊಂಡಿರುತ್ತೇನೆ. ಈ ರೀತಿಯಾಗಿ ನಾನು ಬಿಡಿಸಿಕೊಂಡಂಥ ಹಣ್ಣುಗಳು ದಾಳಿಂಬೆ, ಕಿತ್ತಳೆ, ಪಪಾಯ, ಸಕ್ಕರೆ ಮತ್ತು ನಿಂಬೆಹಣ್ಣು. ಈ ನಿಂಬೆಹಣ್ಣಿನಿಂದ ನಾನು ಎರಡು ಸ್ಪೂನ್ ನಿಂಬೆ ರಸವನ್ನು ತೆಗೆದುಕೊಳ್ಳುತ್ತೇನೆ. ಈಗ ನಾನು ಒಂದು ಮಿಕ್ಸಿ ಜಾರಿನಲ್ಲಿ ಈ ಹಣ್ಣುಗಳನ್ನು ಸ್ವಲ್ಪ ಸ್ವಲ್ಪ ಹಾಕುತ್ತೇನೆ. ಏಕೆಂದರೆ ಒಂದೇ ಸಾರಿಗೆ ಎಲ್ಲ ಹಣ್ಣುಗಳು ಜಾರಿನಲ್ಲಿ ಹಿಡಿಯುವುದಿಲ್ಲ. ನೀವು ನಿಮ್ಮ ಜಾಮ್ ಮಾಡುವ ಹಣ್ಣುಗಳ ಪ್ರಕಾರ ಎರಡು ಅಥವಾ ಮೂರು ಬಾರಿ ರುಬ್ಬಿಕೊಳ್ಳಬಹುದು. ನಾನು ಈ ಕಿತ್ತಳೆ ಹಣ್ಣುಗಳನ್ನು ಇಡಿಯಾಗಿಯೇ ತೆಗೆದುಕೊಂಡಿದ್ದೇನೆ, ಏಕೆಂದರೆ ಇವು ಬೀಜರಹಿತವಾಗಿವೆ. ಕಟ್ ಮಾಡಿಟ್ಟುಕೊಂಡರೆ ಈ ಹಣ್ಣಿನ ರುಚಿ ಸ್ವಲ್ಪ ಬದಲಾವಣೆಯಾಗುತ್ತದೆ. ಆದ್ದರಿಂದ ನಾನು ಇಡಿಯಾಗಿ ತೆಗೆದುಕೊಂಡಿರುತ್ತೇನೆ. ಈಗ ನೋಡಿ, ನಾನು ರುಬ್ಬಿಕೊಂಡಂಥ ಹಣ್ಣಿನ ಪಲ್ಪ್ ಈ ರೀತಿಯಾಗಿದೆ. ಇದನ್ನು ನಾನು ಈಗ ಒಂದು ಜರಡಿಗೆ ಹಾಕಿ ಸೋಸಿಕೊಳ್ಳುತ್ತೇನೆ. ಏಕೆಂದರೆ ಇದರಿಂದ ಬೀಜ ಮತ್ತು ಸಿಪ್ಪೆಗಳು, ಎಳೆಗಳು ಬೇರೆಯಾಗುತ್ತವೆ. ಇದರಿಂದ ಜಾಮ್ ತುಂಬ ಚೆನ್ನಾಗಿ ಬರುತ್ತದೆ. ಈ ಜಾಮ್ ಮಕ್ಕಳಿಗೆ ತುಂಬ ಇಷ್ಟ. ನಾವು ಜಾಮ್ ಮನೆಯಲ್ಲಿಯೇ ಮಾಡುವುದರಿಂದ ಪ್ರಿಸರ್ವೇಟಿವ್ ರಹಿತ ಜಾಮ್ ನಮಗೆ ಸಿಗುತ್ತದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಜಾಮ್ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲರೂ ಚಪಾತಿ ಮತ್ತು ಬ್ರೆಡ್ ಜೊತೆ ಸವಿಯಬಹುದು. ಇದಕ್ಕೆ ನೀರನ್ನು ಸ್ವಲ್ಪವೂ ಸಹ ಹಾಕಬಾರದು.
ನೋಡಿ, ನಾವು ಜಾಮ್ ಮಾಡಲು ತಯಾರಿಸಿಕೊಂಡ ಹಣ್ಣಿನ ಪಲ್ಪ್ ಈ ರೀತಿಯಾಗಿ ಇದೆ. ಈಗ ನಾನು ಗ್ಯಾಸ್ ಮೇಲೆ ಒಂದು ನಾನ್ಸ್ಟಿಕ್ ಕಡಾಯನ್ನು ಇಟ್ಟು ಗ್ಯಾಸನ್ನು ಹಚ್ಚಿಕೊಳ್ಳುತ್ತೇನೆ. ಸ್ಲಿಮ್ ಮೀಡಿಯಮ್ ಇರಬೇಕು. ಈಗ ಈ ಪಲ್ಪನ್ನು ನಾನು ಕಡಾಯಿಗೆ ಹಾಕಿಕೊಂಡು ಒಂದು ನಾನ್ಸ್ಟಿಕ್ ಸೌಟಿನಿಂದ ಇದನ್ನು ಕೈಯಾಡಿಸಬೇಕು. ಏಕೆಂದರೆ ನಾನ್ಸ್ಟಿಕ್ ಇರುವುದರಿಂದ ತಳ ಹಿಡಿಯುವುದಿಲ್ಲ. ನಾವು ಜಾಮ್ ಮಾಡುವಾಗ ಸ್ವಲ್ಪನೂ ಹೊತ್ತಿದರೂ ಸಹ ಜಾಮಿನ ರುಚಿ ಕೆಡುತ್ತದೆ. ಆದ್ದರಿಂದ ನಾವು ನಾನ್ಸ್ಟಿಕ್ ಅಥವಾ ದಪ್ಪ ತಳ ಇರುವ ಸ್ಟೀಲ್ ಕಡಾಯಿಯನ್ನು ತೆಗೆದುಕೊಳ್ಳಬೇಕು. ನಾವು ಯಾವುದೇ ಅಡಿಗೆ ಮಾಡುವಾಗಲೂ ಸಹ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಈಗ ಈ ಜಾಮ್ ಒಂದು ಕುದಿ ಬಂದಿದೆ. ಇದಕ್ಕೆ ಈಗ ನಾವು ಒಂದು ಬೌಲಿನಲ್ಲಿ ತೆಗೆದುಕೊಂಡಂಥ ಪ್ರಮಾಣದ ಸಕ್ಕರೆಯನ್ನು ಹಾಕಿಕೊಳ್ಳಬೇಕು. ಈ ಜಾಮ್ ಮಾಡುವಾಗ ನಾವು ಸತತವಾಗಿ ಕೈಯಾಡಿಸುತ್ತಲೇ ಇರಬೇಕು, ಕಾರಣ ಜಾಮ್ ಹೊತ್ತುವುದಿಲ್ಲ. ನೋಡಿ, ಜಾಮ್ ಈ ರೀತಿ ಕುದಿಯುತ್ತಾ ಕುದಿಯುತ್ತಾ ಗಟ್ಟಿಯಾಗುತ್ತದೆ ಮತ್ತು ತನ್ನ ಬಣ್ಣವನ್ನು ಸಹ ಬದಲಾವಣೆಗೊಳಿಸುತ್ತದೆ. ಇದಕ್ಕೆ ನಾವು ಯಾವುದೇ ರೀತಿಯ ಕಲರನ್ನು ಹಾಕಿರುವುದಿಲ್ಲ. ಮತ್ತು ಈಗ ನಾನು ಎರಡು ಸ್ಪೂನ್ ನಿಂಬೆಹಣ್ಣಿನ ರಸವನ್ನು ಹಾಕಿಕೊಂಡಿದ್ದೇನೆ. ತಮಗೆ ಬೇಕಾದರೆ ಫುಡ್ ಕಲರನ್ನು ಸಹ ತಾವು ಹಾಕಿಕೊಳ್ಳಬಹುದು. ಜಾಮ್ ಇನ್ನೂ ಎಳೆ ಎಳೆಯಾಗಿ ಬೀಳುತ್ತದೆ. ಇನ್ನೂ ಸ್ವಲ್ಪ ಕುದಿಸಬೇಕು.
ಈ ಜಾಮ್ ಮಾಡಲು ಸುಮಾರು ತೆಗೆದುಕೊಳ್ಳುವ ಸಮಯ ಆರರಿಂದ ಎಂಟು ಹತ್ತು ನಿಮಿಷಗಳು. ಜಾಮ್ ಆಗಿದೆ ಎಂದು ನಾವು ತಿಳಿದುಕೊಳ್ಳುವುದು ಹೇಗೆಂದರೆ, ಈ ರೀತಿ ಜಾಮ್ ಕುದಿಸುವಾಗ ತಳದಿಂದ ಬಿಡಬೇಕು. ನೋಡಿ, ಈ ರೀತಿಯಾಗಿ ತಳದಿಂದ ಜಾಮ್ ಬಿಡಬೇಕು. ಇನ್ನೂ ಸ್ವಲ್ಪ ಆಗಬೇಕು, ಜಾಮ್ ಕುದಿಯಬೇಕು ಇನ್ನೊಂದು ಸ್ವಲ್ಪ. ನೋಡಿ, ಈಗ ಜಾಮ್ ರೆಡಿಯಾಗಿದೆ. ನಾನು ಈಗ ಗ್ಯಾಸನ್ನು ಆಫ್ ಮಾಡಿರುತ್ತೇನೆ. ಗಾಜಿನ ಭರಣಿಯನ್ನು ಸ್ವಚ್ಛವಾಗಿ ಬಿಸಿನೀರಿನಿಂದ ತೊಳಗಿಸಿ ತೊಳೆದು ಒಣಗಿಸಿ ಇಟ್ಟುಕೊಂಡು ಅದರಲ್ಲಿ ತುಂಬಿಟ್ಟುಕೊಳ್ಳಬೇಕು. ಇದರಿಂದ ಜಾಮ್ ಕೆಡುವುದಿಲ್ಲ. ಈ ಜಾಮನ್ನು ನಾವು ಆರು ತಿಂಗಳವರೆಗೆ ಫ್ರಿಜ್ನಲ್ಲಿಟ್ಟು ಬಳಸಬಹುದು. ನೋಡಿ, ನಾನು ತಯಾರಿಸಿದ ಜಾಮ್ ಈ ರೀತಿಯಾಗಿದೆ. ಗ್ಲಾಸಿಯಾಗಿಯೂ ತುಂಬ ಕಲರ್ಫುಲ್ಲಾಗಿಯೂ ಇದೆ. ನೀವು ಸಹ ಈ ರೀತಿ ಜಾಮ್ ಮಾಡಿ ಸವಿಯಬಹುದು. ಧನ್ಯವಾದಗಳು ವೀಕ್ಷಕರೇ, ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.